ಸಾಮಾಜಿಕ ಜಾಲತಾಣದಲ್ಲಿ ನನಗೆ ತೇಜೋವಧೆ ಮಾಡಿ ನಮ್ಮ ಕಂಪ್ನಿ ಕೆಟ್ಟ ಹೆಸರು ಬರುವಂಗೆ ಮಾಡಿ. ನಂದೇನೆಂದರೆ ನಿಮಗೆಲ್ಲ ಗೊತ್ತಿರ್ಬೇಕು, ಎಥಿಕಲಾಗಿ ಕೆಲಸ ಮಾಡ್ತಾಯಿದ್ದೀವಿ. ಬಿಲ್ಡರ್ ಅಂದರೆ ನಾನು ಬಡವ್ರ ಬಿಲ್ಡರ್. ನಾನು ನಿಮಗೆಲ್ಲ ಗೊತ್ತಿರ್ಬೋದು, ಇಡೀ ಕರ್ನಾಟಕದಲ್ಲಿ 9 ಲಕ್ಷಕ್ಕೆ ಡಬಲ್ ಬೆಡ್ರೂಮ್ ಹೌಸು ಯಾರೂ ಕೊಟ್ಟಿಲ್ಲ, ವಿತ್ ಸೈಟ್ ಸೇರಿ ಕೊಟ್ಟಿದ್ದೀವಿ. ಒಳ್ಳೆಯ ಹೆಸರಿದೆ ನಮಗೆ. ಚಾಮರಾಜನಗರ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ, ಕರ್ನಾಟಕದ ಸುಮಾರು ಊರುಗಳ ಪ್ರಾಜೆಕ್ಟ್ ಮಾಡೋಕ್ಕೆಲ್ಲ ಇದು ಮಾಡ್ತಾಯಿದ್ದೀವಿ. ಕೆಟ್ಟ ಹೆಸರು ತರಬೇಕು, ನನ್ನ ಇದನ್ನು ಕುಗ್ಗಿಸ್ಬೇಕು ನನ್ನ ಬಲನ ಅಂತೇಳಿ ನನ್ನ ಮಗನ ಜೊತೆ ಗುಂಡ ಸೇರಿ, ಗುಂಡ ಅಲಿಯಸ್ ಮಹೇಶ, ಮಹೇಶ ಅಲಿಯಸ್ ಗುಂಡ ಅವನ ಹೆಸರು. ಒಳಗೆ ತುಂಬ ಅವನು ಸೇರಿ, ಮತ್ತು ನಮ್ಮ ಜೊತೆ ಒಬ್ಬ ಪ್ರೀತಮ್ ಅಂತ ಕೆಲಸ ಮಾಡ್ತಿದ್ದ, 20,000 ಸಂಬಳ ಕೊಡ್ತಿದ್ದ, ಅವನನ್ನು ಸೇರಿಸ್ಕೊಂಡವ್ರೆ. ಮತ್ತು ನನ್ನ ಜೊತೇಲಿ ಯಾರ್ಯಾರಿದ್ದರು ಅವರೆಲ್ಲರೂ ಸಹಿತ ಡೈಲ್ಯೂಟ್ ಮಾಡೋದು, ಹೊಡೆದಾಕೋ ಕೆಲಸಗಳು ಮಾಡ್ಕೊಂಡು ನಿಂತವ್ರೆ ನನ್ನ ಮಗ. ಇನ್ನೊಬ್ಬ ಈಶ್ವರ್ ಅಂತ ಒಬ್ಬ, ಇನ್ನೊಬ್ಬನ ಹೆಸರೇನವನು
ಇನ್ನೊಬ್ಬ ಪ್ರಣಾಮಣ.
ಪ್ರಣಾಮು, ಈಶ್ವರು, ಗುಂಡ, ಪ್ರೀತಮು. ಇಷ್ಟು ಜನ ಮೇಲೆ ನಾನು ಪ್ರಕರಣ ದಾಖಲು ಮಾಡಿದ್ದೆ IT ಆ್ಯಕ್ಟಲ್ಲಿ. ಅದನ್ನು ಮಾನ್ಯ ಮದ್ದೂರು ಪೊಲೀಸ್ ಸ್ಟೇಷನಲ್ಲಿ ಗಂಭೀರವಾಗಿ ಪರಿಗಣಿಸಿ ಇದನ್ನ ಈ ಥರ Blackmail ಕೇಸು ಇದಾಗಬಾರ್ದು ಅಂತ ಅಂದ್ಬಿಟ್ಟು, ಕೆಟ್ಟ ಹೆಸರು ಬರುತ್ತೆ ಅಂತ ಅಂದ್ಬಿಟ್ಟು, ಆಮೇಲೆ ಇಂಥವ್ರು ಕೆಟ್ಟ ಹೆಸರು ಬರಬಾರ್ದು ಇಂಥ ಒಳ್ಳೆ ವ್ಯಕ್ತಿಗೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡವರು ನ್ಯಾಯಾಲಯಕ್ಕೆ ಪ್ರಕರಣ ದಾಖಲು ಮಾಡಿ ನ್ಯಾಯಾಲಯದಲ್ಲಿ ಅವ್ರಿಗೆ ಬೇಲ್ ಸಿಕ್ಕಿಲ್ಲ, ರಿಜೆಕ್ಟ್ ಆಗಿದೆ, ಅವ್ರು ಜೈಲಿಗೆ ಹೋಗಿದ್ದಾರೆ ಸರ್ ನಿನ್ನೆ. ಮತ್ತು ಇಂಥ ಮಕ್ಕಳು ಯಾರಿಗೂ ಬೇಡ ಅಂದರೆ ಎಲ್ಲರೂ ಹೇಳ್ತಾರೆ ನನಗೆ, ನೀನು ನಾನು 18 ವರ್ಷಕ್ಕೆ ಬಂದಿಟ್ಕೊಂಡು ಆಸ್ತಿ ಬರೆದಿದ್ದೆ ಅವನಿಗೆ, ಯಾಕೆಂದ್ರೆ ವ್ಯವಹಾರ ಕಲ್ಸ್ಕೊಂಡು ಹೋಗ್ಬೇಕು ಜೊತೇಲಿ ಅಂತ ಅಂದ್ಬಿಟ್ಟು ಅವನು ಅದನ್ನು ದುರುಪಯೋಗ ಮಾಡ್ಕೊಂಡ. ಹಂಗನ್ಬಿಟ್ಟು ಯಾರಿಗೂ ಆಸ್ತಿ ಬರಿಬೇಡಿ ಮಕ್ಕಳಿಗೆ ಅನ್ನಲ್ಲ, ಯಾಕೆಂದ್ರೆ ಇವನಂಥ ಕತ್ರೋಟ್ಗಳು ಎಲ್ರಿಗೂ ಇರಲ್ಲ, ಎಲ್ಲ ಒಳ್ಳೆ ಹುಡುಗರು ಇರ್ತಾರೆ. ಇವನು ಕತ್ರೋಟಾದರೆ ಎಲ್ಲರೂ ಕತ್ರೋಟ್ಗಳಾಗಲ್ಲ, ಇವನು ಕತ್ರೋಟ್ ಆಗ್ಬಿಟ್ಟ. ಎಲ್ಲರೂ ಮಕ್ಕಳು ನಂಬಿ, ಬಟ್ ಇವನಂಥವ್ರು ಆಗಲ್ಲ ಎಲ್ಲರೂ. ಹಂಗಂತ ಅಂದ್ಬಿಟ್ಟು ನಾವು ಇವ್ನು ನನ್ನ ಮಗ ಆಗ್ಬಿಟ್ಟು ನೀವು ಮರಿಬೇಡಿ ಅಂತ ಹೇಳಲ್ಲ, ಇವನಂಗೆ ಎಲ್ಲರೂ ಇರಲ್ಲ. ಎಲ್ಲರೂ ನಾವು ಗಾಂಧೀಜಿನ ಓದ್ಕೊಂಡಿರೋದು. ಸೊ ಒಂದು ಹನಿ ನೀರು ಇದಾಗ್ಬಿಟ್ರೆ ಸಮುದ್ರ ಎಲ್ಲ ಇದು ಕಲುಷಿತ ಆಗಲ್ಲ ಅಂತ ಹೇಳಿರೋದು. ಇವನೊಬ್ಬ ಆದರೆ ಇದಾಗಲ್ಲ. ಇಂಥವ್ರು ಇರಬಾರ್ದು ಸಮಾಜದಲ್ಲಿ. ಇಂಥ ಮಕ್ಕಳು ಯಾರಿಗೂ ಬೇಡ ಸರ್. ಅಷ್ಟು ತೇಜೋವಧೆ ಚಿತ್ರಹಿಂಸೆ ಕೊಟ್ಟವನೆ. ನಾನು ಸಮಾಜಕ್ಕೆ ಏನಾದರೂ ಮಾಡೋದು ಮುಂದಕ್ಕೆ ಸಮಾಜಕ್ಕೆ ಮಾಡ್ತೀನಿ ಸರ್. ಇಂಥ ಮಕ್ಕಳು ಯಾರಿಗೂ ಬೇಡ. ಏನಾದರೂ ಇನ್ನೊಂದಷ್ಟು ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡ್ತೀನಿ ಸರ್.